ಚಾರ್ವಿಕ್, ಇಲ್ಲಿ ಗುಡ್ಸಿನ ದೀರ್ಘ ಇರ್ತಕ್ಕಂಥ ಅಕ್ಷರಗಳನ್ನು 4 ಗುಂಪುಗಳಲ್ಲಿ ಜೋಡಿಸಿದ್ದೀನಿ. ಒಂದೊಂದು ಗುಂಪಿನಲ್ಲಿ ಐದೈದು ಅಕ್ಷರಗಳಿವೆ. ಆ ಗುಂಪಿನಲ್ಲಿ 5 ಅಕ್ಷರಗಳಿಂದ ಇಲ್ಲಿ ತೆಗೆದಿಲ್ಲಿ 3 ಅಕ್ಷರದವು 2 ಪದ ಮಾಡಬೇಕು. ಆ ರೀತಿ 4 ಗುಂಪುಗಳನ್ನು ಮಾಡಿ ತೋರಿಸಪ್ಪ. ನಾನು ಹೇಳ್ತೀನಿ ಪದ. ಧೀರನ, ವೀರನ, ಕುಲೇನ, ವಿಲೀನ, ಕೀರಾಟ, ಚೀರಾಟ, ರೀತಿಯ, ನೀತಿಯ. ವೆರಿ ಗುಡ್, ಚೆನ್ನಾಗಿ ಜೋಡಿಸಿದ್ಯಾ. ಭಾಳ ಅಂದವಾಗಿ ಅರ್ಥ ಮಾಡ್ಕೊಂಡು ಉದ್ದ ಮತ್ತು ಅಡ್ಡ 2 ಪದಗಳನ್ನೇ ಜೋಡಿಸಿದ್ಯಾ. ಇಲ್ಲಿ 5 ಅಕ್ಷರದಲ್ಲಿ 2 ಪದ ಮಾಡಿದೆಯಲ್ಲ, 3 ಅಕ್ಷರದ ಅದೇ ನಿನ್ನ ಜಾಣತನ. ಒಂದು ಮಧ್ಯವರ್ತಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಅದನ್ನು ನೀನು ಅರ್ಥ ಮಾಡ್ಕೊಂಡು ಜೋಡಿಸಿದ್ಯಾ, ತುಂಬ ಜಾಣ. ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ. ದೇವರು ನಿನಗೆ ಒಳ್ಳೆ.